maharashtra ದಲ್ಲಿ ಚುನಾವಣೆ ಮುಗಿದ ನಂತರ ಚುನಾವಣಾ ಆಯೋಗ ಪ್ರಕಟಿಸಿದ್ದ ಮತದಾನ ಪ್ರಮಾಣಕ್ಕೂ ಅದೇ ರಾತ್ರಿ ಪ್ರಕಟಿಸಲಾದ ಪ್ರಮಾಣಕ್ಕೂ ಭಾರೀ ವ್ಯತ್ಯಾಸ ಇದ್ದು, ಆ ಕೆಲವೇ ಗಂಟೆಗಳಲ್ಲಿ ಮ್ಯಾಜಿಕ್ ಏನಾದರೂ ನಡೀತಾ? EVM ತಿರುಚುವಿಕೆ ಬಗ್ಗೆ ಮತ್ತೆ ಮತ್ತೆ ಮಾಡಲಾಗುವ ಆರೋಪಗಳನ್ನ ನಿರಾಕರಿಸೋದ್ರ ಹೊರತಾಗಿನೂ ಕಾಣ್ತಿರುವ ಈ ವ್ಯತ್ಯಾಸದ ಬಗ್ಗೆ ಆಯೋಗದ ಬಳಿ ವಿವರಣೆ ಇದೆಯಾ? ಇಲ್ಲಿ ಇವಿಎಂಗಿಂತಲೂ ಆಚೆಗೆ ನಡೆದಿರೋದೇನು? ಅಂತಿಮವಾಗಿ ಪ್ರಕಟಿಸಲಾದ ಅಂಕಿಅಂಶದ ಹಿಂದಿನ ಮರ್ಮ ಏನು? ಅರ್ಥಶಾಸ್ತ್ರಜ್ಞ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ Parakala Prabhakar ಹೇಳ್ತಿರೋದೇನು? EVM ತಿರುಚುವಿಕೆ ಕುರಿತಂತೆ Parakala Prabhakar ತೋರಿಸ್ತಿರುವ ಸಬೂತೇನು? maharashtra ಚುನಾವಣೆಯಲ್ಲಿನ ಮತದಾನದ ಶೇಕಡವಾರು ಅಂಕಿಅಂಶಗಳ ಬಗ್ಗೆ ಅನುಮಾನಗಳು ಎದ್ದಿವೆ ಮತ್ತು ಎಂದಿನಂತೆ ಇದ್ಯಾವುದರ ಬಗ್ಗೆನೂ ಚುನಾವಣಾ ಆಯೋಗ ಸ್ಪಷ್ಟನೆ ವಿವರಣೆ ನೀಡುವ ಗೋಜಿಗೆ ಹೋಗಿಲ್ಲ, ಬಹುಶಃ ಹೋಗೋದೂ ಇಲ್ಲ. ದಿನವಿಡೀ ನಡೆದ ಮತದಾನ ಪ್ರಮಾಣಕ್ಕೂ ಮತದಾನ ಅಧಿಕೃತವಾಗಿ ಮುಗಿದ ನಂತರದ ಕೆಲವೇ ಗಂಟೆಗಳಲ್ಲಿನ ಬದಲಾದ ಮತದಾನ ಪ್ರಮಾಣಕ್ಕೂ ನಡುವಿನ ಅಂತರ ನೋಡಿದ್ರೆ ಅದು ಯಾವ ಲೆಕ್ಕದಲ್ಲಾದ್ರೂ ಆಗಿರೋದು ಸಾಧ್ಯನಾ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕತ್ತೆ ಮತ್ತು ಈ ವಿಚಿತ್ರ ಲೆಕ್ಕಾಚಾರದ ತಾರ್ಕಿಕತೆಯನ್ನ Parakala Prabhakar ಪ್ರಶ್ನಿಸಿದ್ದಾರೆ. ಚುನಾವಣಾ ಆಯೋಗ ನೀಡಿದ ಮತದಾನ ಪ್ರಮಾಣ ಕುರಿತ ಅಂಕಿಅಂಶಗಳ ಬಗ್ಗೆ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ದಿ ವೈರ್ಗಾಗಿ ಕರಣ್ ಥಾಪರ್ಗೆ ನೀಡಿರುವ ಸಂದರ್ಶನದಲ್ಲಿ ಅವರು ಇದರ ಹಿಂದಿನ ಆಟವನ್ನ ವಿಶ್ಲೇಷಿಸಿದ್ದಾರೆ. ನವೆಂಬರ್ 20ರಂದು ಸಂಜೆ 5 ಗಂಟೆಗೆ ಮತದಾನ ಮುಕ್ತಾಯ ಆದಾಗ ಆಯೋಗ ಪ್ರಕಟಿಸಿದಂತೆ ಶೇ.58.22% ಮತದಾನ ಆಗಿತ್ತು. ಸಂಜೆ 5 ಗಂಟೆಗೆ ಮತದಾನ ಮಾಡೋಕೆ ಸರತಿಯಲ್ಲಿ ಕಾಯ್ತಾ ಇದ್ದ ಜನರಿಗೆ ಅವಕಾಶ ಕಲ್ಪಿಸಿದ ನಂತರ ಅದೇ ದಿನ ರಾತ್ರಿ 11:30 ಹೊತ್ತಿಗೆ ಆಯೋಗ ಮತ್ತೆ ಪ್ರಕಟಿಸಿದ ಪ್ರಕಾರ ಮತದಾನ ಪ್ರಮಾಣ ಶೇ.65.02ಕ್ಕೆ ಏರಿತು. ಹೇಗಾಯ್ತು ಈ ಜಾದು? ಅರ್ಥವೇ ಆಗದ ಈ ಜಾದು ಬಗ್ಗೆ Parakala Prabhakar ವಿವರಿಸಿದ್ದಾರೆ. ಆಯೋಗವೇ ಪ್ರಕಟಿಸಿರುವ ಈ ಮತದಾನ ಪ್ರಮಾಣದಲ್ಲಿ ವ್ಯತ್ಯಾಸವನ್ನ ಇದು ಹೀಗೆ ಅಂತ ತೋರಿಸೋದಕ್ಕೆ ಯಾವ ಸ್ಪಷ್ಟತೆನೂ ಇಲ್ಲ. ಆಯೋಗ ಪ್ರಕಟ ಮಾಡಿದೆ ಮತ್ತದನ್ನ ನಾವು ನಂಬಬೇಕು ಅನ್ನುವಂತಹ ಧೋರಣೆ ಅಷ್ಟೇ ಇಲ್ಲಿ ಕಾಣಿಸುತ್ತೆ. ಆದ್ರೆ maharashtra ದಲ್ಲಿ ಚುನಾವಣಾ ಆಯೋಗ ಪ್ರಕಟಿಸಿದ ಅಧಿಕೃತ ಮತದಾನದ ಅಂಕಿ ಅಂಶಗಳಲ್ಲಿನ ವಿವರಿಸಲಾದ ಮತ್ತು ಅಸ್ಪಷ್ಟ ವ್ಯತ್ಯಾಸಗಳನ್ನ Parakala Prabhakar ಪ್ರಶ್ನೆ ಮಾಡಿದ್ದಾರೆ. ಇದು ಜನಾದೇಶದ ನ್ಯಾಯಸಮ್ಮತತೆಯ ಬಗ್ಗೆನೇ ಅನುಮಾನ ಮೂಡಿಸೋದನ್ನ ಅವರು ತೋರಿಸಿದ್ದಾರೆ. ಇದನ್ನ ಗ್ರಹಿಸೋಕೆ ಬಹಳ ಸರಳವಾದ ತರ್ಕ ಸಾಕು. ಅವತ್ತು ನವೆಂಬರ್ 20ರಂದು ಸಂಜೆ 5 ಗಂಟೆಗೆ ಮತದಾನ ಮುಕ್ತಾಯ ಆದಾಗ ಶೇ.58.22% ಮತದಾನ ಆಗಿತ್ತು. ಸಂಜೆ 5ರ ಹೊತ್ತಿಗೆ ಸರತಿಯಲ್ಲಿನ್ನೂ ನಿಂತಿದ್ದ ಮತದಾರರಿಗೆ ಮತದಾನಕ್ಕೆ ಅವಕಾಶ ಕಲ್ಪಿಸಿದ ನಂತರ ಅದೇ ದಿನ 11:30 ಹೊತ್ತಿಗೆ ಆಯೋಗ ಮತ್ತೆ ಮತದಾನ ಪ್ರಮಾಣವನ್ನು ಪ್ರಕಟ ಮಾಡುತ್ತೆ. ಅದರ ಪ್ರಕಾರ ಮತದಾನ ಪ್ರಮಾಣ ಶೇ.65.02ಕ್ಕೆ ಏರಿತ್ತು. ಆ ನಂತರ ನವೆಂಬರ್ 23ರಂದು ಎಣಿಕೆ ಪ್ರಾರಂಭ ಆಗುವ ಕೆಲವೇ ಗಂಟೆಗಳ ಮೊದಲು ಅದನ್ನ ಶೇ.66.05 ಅಂತ ತೋರಿಸಲಾಗಿತ್ತು. ಅಂದ್ರೆ ಸಂಜೆ 5 ಗಂಟೆಗೆ ಮತದಾನ ಮುಗಿದ ನಂತರ ಶೇ.7.83% ಮತದಾನ ಆಗಿದೆ. ಅದರ ಪ್ರಕಾರ ಎಷ್ಟು ಜನ ಅಂತ ನೋಡಿದ್ರೆ ಜನರ ಸಂಖ್ಯೆಯಲ್ಲಿ ಸುಮಾರು 76 ಲಕ್ಷ ಹೆಚ್ಚಳ ಆಗಿದೆ ಅಂತ Parakala Prabhakar ಅಂದಾಜಿಸಿದ್ದಾರೆ. ಅದೇ ದಿನ ಸಂಜೆ 5 ಗಂಟೆಯಿಂದ ರಾತ್ರಿ 11:30ರವರೆಗೆ ಸರತಿ ಸಾಲಿನಲ್ಲಿ ನಿಂತಿದ್ದ ಅಂತಿಮ ವ್ಯಕ್ತಿ ಮತ ಚಲಾಯಿಸುವ ಮತದಾನದ ನಡುವಿನ 6 ಗಂಟೆಗಳಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಮತದಾನ ಮಾಡೋಕೆ ಸಾಧ್ಯ ಆಯ್ತಾ? ಇದು ನಿಜವಾಗಿಯೂ ಎಷ್ಟು ಅಸಾಧ್ಯವಾಗಿದ್ದು ಅನ್ನೋದನ್ನ Parakala Prabhakar ಸರಳ ಉದಾಹರಣೆ ಮೂಲಕ ವಿವರಿಸಿದ್ದಾರೆ. ಸಂಜೆ 5 ಗಂಟೆಗೆ ಮತದಾನ ಮುಗಿದಾಗ ಒಂದು ಬೂತ್ನಲ್ಲಿ 1000 ಜನ ಮತ ಚಲಾಯಿಸೋಕೆ ಕಾಯ್ತಿದ್ರು ಅಂತ ಅಂದ್ಕೊಳ್ಳೋಣ. ಅವರು ಸಂಜೆ 5 ಗಂಟೆ ಮೊದಲು ಬಂದಿದ್ರಿಂದ ಅವರಿಗೆ ಮತದಾನದ ಹಕ್ಕಿದೆ. ಪ್ರತಿ ವ್ಯಕ್ತಿಗೆ ಮತ ಹಾಕೋಕೆ 1 ನಿಮಿಷ ಬೇಕು ಅಂತ ಅಂದ್ಕೊಳ್ಳೋಣ. ನಿಜವಾಗಿಯೂ 1 ನಿಮಿಷ ಸಾಕಾಗೋದಿಲ್ಲ. ಆದ್ರೂ ಸದ್ಯಕ್ಕೆ ಒಬ್ಬರಿಗೆ 1 ನಿಮಿಷ ಅಂತ ನಾವು ಅಂದ್ಕೊಳ್ಬಹುದು. ಆ ಲೆಕ್ಕದಲ್ಲಿ ಸರತಿಯಲ್ಲಿದ್ದ 1000 ಜನ ಮತ ಚಲಾಯಿಸೋಕೆ 1000 ನಿಮಿಷಗಳನ್ನ ತೆಗೆದುಕೊಳ್ತಾರೆ. 1000 ನಿಮಿಷಗಳು ಅಂತಂದ್ರೆ 16.6 ಗಂಟೆಗಳು. ಆದ್ರೆ ಸಂಜೆ 5ರಿಂದ 11:30ರವರೆಗಿನ ಅವಧಿ ಅಂತಂದ್ರೆ 6.5 ಗಂಟೆ ಮಾತ್ರ. ಹಾಗಾಗಿ ಆ ಸಮಯದಲ್ಲಿ 1000 ಜನ ಮತ ಚಲಾಯಿಸೋಕೆ ಸಾಧ್ಯನೇ ಇಲ್ಲ. ಹೀಗಿರುವಾಗ 76 ಲಕ್ಷ ಜನ ಮತ ಚಲಾಯಿಸೋದು ಹೇಗ್ ಸಾಧ್ಯ ಆಯ್ತು? ಇದು Parakala Prabhakar ಎತ್ತಿರುವ ಪ್ರಶ್ನೆ. ಇದರ ಬಗ್ಗೆ ಚುನಾವಣಾ ಆಯೋಗದಿಂದ ವಿವರಣೆ ಕೇಳಲಾಗಿದೆ. ಅದೇನೇ ಇದ್ರೂ ಚುನಾವಣೆ ಮುಗಿದು ಹೋಗಿದೆ. ಫಲಿತಾಂಶದ ಬಗ್ಗೆ ವ್ಯಕ್ತವಾಗುವ ಅನುಮಾನಗಳನ್ನ ಆಯೋಗ ಕಡೆಗಣಿಸುತ್ತೆ. EVM ಕುರಿತ ಅನುಮಾನಗಳನ್ನ, ಆರೋಪಗಳನ್ನು ಕೂಡ ಅದು ತಳ್ಳಿಹಾಕತ್ತೆ. ಹರಿಯಾಣ ಚುನಾವಣೆ ಫಲಿತಾಂಶದ ಹೊತ್ತಿನಲ್ಲೂ ವಿಪಕ್ಷಗಳು ಇದರ ಬಗ್ಗೆ ಪ್ರಶ್ನೆ ಎತ್ತಿದ್ವು. ಆದರೆ ಪ್ರಶ್ನಿಸಿದ್ದೇ ತಪ್ಪು ಅನ್ನೋ ಹಾಗೆ ಆಯೋಗದ ಪ್ರತಿಕ್ರಿಯೆ ಇತ್ತು. ಈಗ maharashtra ದಲ್ಲೂ ಅಂತಿಮವಾಗಿ ಅನುಮಾನವೇ ಉಳಿದಿದೆ. ಚುನಾವಣಾ ಫಲಿತಾಂಶ ಎಷ್ಟು ನ್ಯಾಯಸಮ್ಮತ? ಅದನ್ನೇ ಅವಲಂಬಿಸಿರುವ ಪ್ರಜಾಸತ್ತೆ ಅಪಾಯದಲ್ಲಿದೆಯಾ? ಪ್ರಶ್ನೆ ಮಾಡುವರನ್ನೇ ಅನುಮಾನದಿಂದ ನೋಡುವಲ್ಲಿ, ಪ್ರಜಾಸತ್ತೆಗೆ ಅವರನ್ನೇ ಅಪಾಯಕಾರಿ ಅಂತ ದೂಷಿಸೋದು ನಡೆಯುವಲ್ಲಿ ಇದಕ್ಕೆಲ್ಲ ಉತ್ತರ ಎಲ್ಲಿ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.